Hi friends, welcome to my channel Lakshmi Nivasa. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ನರಸಿಂಹ ಅವರು ದುಡ್ಡು ಜೋಡಿಸ್ತಾ ಇರ್ತಾರೆ. ಅವ್ರ ಹೆಂಡ್ತಿ ಬಂದು ಇದೇನು ರೀ ಮಾಡ್ತಾ ಇದ್ದೀರಾ ಅಂದಾಗ, ಹೌದು ನೀನು ನಿನ್ನೆ ಹೇಳ್ದಿಯಲ್ಲ, ಎಲ್ಲ ಯೋಚನೆ ಮಾಡಿದೆ ಕಣೆ ನಾನು. ಲಕ್ಷ್ಮಿಗೆ ಈ ದುಡ್ಡನ್ನು ಕೊಡಬೇಕು, ಅವಳು ಏನಂತ ಹೇಳಿದ್ಲು ಹೇಳು ಮನೆ ಬಿಟ್ಟು ಹೋಗಬೇಕಾದ್ರೆ ಅಂದಾಗ, ಹೌದು ರೀ ಲಕ್ಷ್ಮಿ ಹೇಳಿದ್ಲು, ನಾನು ಮನೆ ಕಟ್ಟಿ ನಿಮ್ಮನ್ನು ಕರೆಯೋವರೆಗೂ ಈ ಮನೆ ಖಾಲಿರಲ್ಲ ಅಂತ ಹೇಳಿ ಹೇಳಿದ್ಲು. ಹೌದು, ಅದಕ್ಕೆ ಈಗ ಅವರು ಬೇರೆ ಬೇರೆ ಇದ್ದಾರೆ ಅಂತ ನೀನೇ ಹೇಳ್ತೀಯ, ಹಾಗಾಗಿ ಈಗ ಅವ್ರ ಮನೆ ಕಟ್ಟಲಿ, ಈ ದುಡ್ಡನ್ನು ಅವಳಿಗೆ ತಲುಪ್ಸೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೀನಿ ಅಂತ ಹೇಳಿದಾಗ, ನಿಮ್ಮ ಆಲೋಚನೆ ಸರಿಯಾಗಿದೆ ರೀ, ಆದರೆ ನೀವು ಒಂದು ಮರ್ತೋಗ್ತಾ ಇದ್ದೀರಾ, ಲಕ್ಷ್ಮಿ ಎಂಥ ಸ್ವಾಭಿಮಾನಿ ಅನ್ನೋದು ನಿಮಗೆ ಗೊತ್ತು, ಅವಳು ಈ ದುಡ್ಡನ್ನು ಹೇಗೆ ತೆಕ್ಕೊತಾಳೆ ಹೇಳಿ ಅಂತ ಹೇಳಿ ತನ್ನ ಗಂಡನಿಗೆ ಕೇಳ್ತಾಳೆ. ಮುಂದೆ ನರಸಿಂಹ ಅವರು ಅವಳಿಗೆ ದುಡ್ಡು ತಲುಪೋ ಹಾಗೆ ಮಾಡ್ತಾರೆ, ಏನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.